ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನಲೇಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ಮೊಟ್ಟೆ ತರಿಸಿದ್ದೆ ಆನ್ಲೈನಲ್ಲಿ. ಹನ್ನೆರಡು ಮೊಟ್ಟೆ, ಅಂದರೆ ಒಂದು ಡಜನ್ ಮೊಟ್ಟೆ ತರಿಸಿದ್ವಿ. ಚಪಾತಿನೂ ಎಗ್ ಬುರ್ಜಿ ತಿನ್ನೋಣ ಅಂತ. ಏನಪ್ಪ ಸ್ಪೆಷಲು ಅಂತ ಹೇಳಿದ್ರೆ ಮೊಟ್ಟೆ ಪಲ್ಯದಲ್ಲಿ ಇವತ್ತು ನಾನು ಯಾವುದೇ ರೀತಿಯಾದಂಥ ಆನಿಯನ್ ಆಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ ಏನೂ ಯೂಸ್ ಮಾಡಲ್ಲ. ಹಾಗೆ ಮೊಟ್ಟೆ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನು ಅದು ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಮೊದಲಿಗೆ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಇಲ್ಲಿ ಮೊಟ್ಟೆನ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಕಟ್ ಮೀನ್ಸ್ ಅದನ್ನು ಒಳಗಡೆ ಇರುವಂತಹ ಎಲ್ಲನೂ ತೆಗೆದಿಟ್ಕೊಳ್ಳೋಣ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಅಲ್ಲಿ ಎಣ್ಣೆಗೆ ಸಡನ್ನಾಗಿ ಒಂದೊಂದೇ ಹಾಕೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಬೌಲಲ್ಲಿ ಈ ಥರ ಮಧ್ಯದಲ್ಲಿ ಭಾಗ ಮಾಡಿ ಆ ಒಂದು ಮೊಟ್ಟೆನ ಒಂದು ಬೌಲಲ್ಲಿ ಹಾಕ್ಕೊಂಡ್ರೆ ನಾವು ನೆಕ್ಸ್ಟು ಬಾಣಲಿಗೆ ಸರ್ವ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಅಲ್ಲಿ ನಾನು ಯಾವುದೇ ರೀತಿಯಾದ ಆನಿಯನ್ನು ಏನೂ ಹಾಕ್ತಾಯಿಲ್ಲ ಅಲ್ವಾ? ಸಡನ್ನಾಗಿ ಮೊಟ್ಟೆ ಹಾಕಿದ್ರೆ ಮಖಕ್ಕೆ ಸಿಡಿಯುತ್ತೆ. ಅದಕ್ಕೋಸ್ಕರ ಈ ಥರ ಬೌಲಲ್ಲಿ ಮಾಡ್ಕೋತಾ ಇದ್ದೀನಿ. ಐದು ನಿಮಿಷದಲ್ಲಿ ಮಾಡ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಸಡನ್ನಾಗಿ ಎಲ್ಲಾದರೂ ಹೋಗ್ಬೇಕು ನಾವು ಅಂತ ಹೇಳಿದಾಗ ಈ ರೀತಿಯಾದಂಥ ಮೊಟ್ಟೆ ರೆಸಿಪಿನ ನೀವು ಮಾಡ್ಕೋಬೋದು. ಓಕೆನಾ? ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿ, ಬೇಗ ಬೇಗ ಮಾಡ್ಕೋಬೋದು, ಬೇಗ ಬೇಗ ತಿನ್ಬೋದು. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ. ಸೊ ಇಲ್ಲಿ ನಾನು ಎಂಟು ಮೊಟ್ಟೆನ ಹಾಕೋತಾ ಇದ್ದೀನಿ. ಸೊ ಒಂದು ಕಡೆ ಎಣ್ಣೆನೂ ಸಹ ಕಾದಿದೆ. ಇವಾಗ ಅದಕ್ಕೆ ನಾನು ನಿಧಾನಕ್ಕೆ ಬಿಟ್ಕೋತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಬಿಟ್ಟೆ. ಸ್ವಲ್ಪ ಉಲ್ಲಾಸ ಪಾಪ ಆರ್ತಂತೆ, ಅದಕ್ಕೆ ಓಡೋದು ಆ ಕಡೆ. ಯಾಕಂದರೆ ಅದು ಎಣ್ಣೆ ಅಲ್ವಾ, ನೀವು ನೋಡ್ತಾ ಇದ್ದೀರಾ ಸಿಕ್ಕಾಪಟ್ಟೆ ಆರುತ್ತೆ ಪಾಪ. ಆದರೂ ಒಂದು ಲೈಟಾಗಿ ಸ್ವಲ್ಪ ಆರ್ತು. ಅದಕ್ಕೆ ಇಷ್ಟೇ ಇಷ್ಟು ಅರಶಿನ ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಹಾಕೋಬೋದು. ಸೊ ಉಪ್ಪು ಖಾರ ಎಲ್ಲ ನಿಮ್ಮ ಅನುಗುಣವಾಗಿರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಖಾರನ ನೀವು ಹಾಕೋಬೋದು. ಈಗ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಈ ಪೆಪ್ಪರ್ ಪೌಡರ್ ಎಲ್ಲಿದ್ದು ಹೇಳಿ ನೋಡೋಣ. ಸೊ ನಾವು ಹೊರನಾಡಲ್ಲಿ ತೊಗೊಂಡಿರುವಂತಹ ಕಾಳು ಮೆಣಸಲ್ಲಿ ಮನೇಲೇ ಗ್ರೈಂಡ್ ಮಾಡ್ಕೊಂಡಿರುವಂತಹ ಪೆಪ್ಪರ್ ಪೌಡರ್. ಸೊ ನಮ್ಮ ಮನೇಲಂತೂ ಪೆಪ್ಪರ್ ಪೌಡ್ರ್ ಎಷ್ಟು ಖಾಲಿ ಆಗುತ್ತೋ ಗೊತ್ತಿಲ್ಲ, ಅಷ್ಟು ಖಾಲಿ ಆಗುತ್ತೆ. ಸೊ ಈಗ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟೇ ನಾನು ಆ್ಯಡ್ ಮಾಡ್ಕೋದು. ನಿಮಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಲ್ಲ. ಪೆಪ್ಪರ್, ಉಪ್ಪು ಹಾಗೆ ಅರಿಶಿನ ಇಷ್ಟೇ ನಾನು ಆ್ಯಡ್ ಮಾಡ್ಕೊಳ್ಳೋದು. ಈಗ ಇದನ್ನು ಬಾಯ್ಲ್ ಆಗೋಕ್ಕೆ ಬಿಡೋಣ. ಸ್ವಲ್ಪ ಬೇಯಲಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡು ಬಿಡೋಣ. ಸೊ ಇಷ್ಟು ಎಣ್ಣೆ ಕಾಯ್ತಿದೆ ಅಲ್ವಾ, ಕಾಣ್ತಿದೆ ಅಲ್ವಾ ನಿಮಗೀಗ? ಆಮೇಲೆ ನೋಡಿ ಎಣ್ಣೆನೇ ಇರಲ್ಲ, ಆ ಮಟ್ಟಕ್ಕೆ ಬಂದಿರುತ್ತೆ. ಸೊ ಹಾಗೆ ತಿರುಗಿಸ್ತಾ ಇರೋಣ ನೋಡಿ. ಇದೆಲ್ಲ ಆದಮೇಲೆ ಗೊತ್ತಲ್ವಾ, ಬಿಸಿ ಬಿಸಿ ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನೀವು ಸಹ ಇದೇ ರೀತಿ ಟ್ರೈ ಮಾಡಿ. ಬ್ಯಾಚುಲರ್ಸ್ಗಂತೂ ತುಂಬಾ ಯೂಸ್ ಆಗುತ್ತೆ. ಅಡುಗೆನೇ ಮಾಡೋಕ್ಕೆ ಬರಲ್ಲ ಅಂದವರು ಈ ರೀತಿ ಮಾಡಿಕೊಂಡು ನೀವು ಮನೆಯಲ್ಲಿ ತಿನ್ಬೋದು. ಹಾಗೆ ಪ್ರತಿಯೊಬ್ಬರೂ ಸಹ ಇಷ್ಟಪಡ್ತಾರೆ. ಈಗ ಈರುಳ್ಳಿ ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ಟೈಮ್ ಇಲ್ಲ ಅನ್ನೋರು, ತುಂಬಾ ಟೈಮ್ ಆಗೋಗಿದೆ, ಎಮರ್ಜೆನ್ಸಿಗೆ ನಾನು ಏನಾದರೂ ಮಾಡಿ ತಿನ್ನಬೇಕು, ಹೊಟ್ಟೆ ಹಸಿದಿದೆ ಅಂದಾಗ ಈ ರೀತಿ ಸಿಂಪಲಾಗಿ ಮಾಡ್ತೀನಿ, ಓಕೆನಾ. ನಾನು ಪ್ರೀವಿಯಸ್ ನನ್ನ ವೀಡಿಯೋಲ್ಲಿ ನಾನು ಮಾಮೂಲಿ ಆನಿಯನು ಈ ಮತ್ತು ಹಸಿಮೆಣ್ಸಿನ್ಕಾಯಲ್ಲಿ ಮೊಟ್ಟೆ ಎಲ್ಲ ಹಾಕಿ ಮಾಡಿರುವಂಥ ಮೊಟ್ಟೆ ಪಲ್ಯನೂ ತೋರಿಸಿದ್ದೀನಿ. ಇದು ಈಸಿಯಾಗಿ ಮಾಡುವಂತಹ ಮೊಟ್ಟೆ ಪಲ್ಯನ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವೆರಿ ಸಿಂಪಲ್ ಆ್ಯಂಡ್ ಈಸಿ, ಬೇಗ ಬೇಗ ಮಾಡ್ಕೋಬೋದು, ಬೇಗ ಬೇಗ ತಿನ್ಬೋದು. ಸೊ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಈ ಥರ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅದು ದಪ್ಪ ದಪ್ಪ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ತಿರುಗಿಸ್ತಾ ಇದ್ದರೆ ಸ್ವಲ್ಪ ಒಡೆದೋಗೋದು ಅದರ ಚಾನ್ಸಸ್ ಬರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ, ಓಕೆನಾ. ಸೊ ಹಾಗೆ ಯಾರೇ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ನೋಟಿಫಿಕೇಷನ್ ಅಂತೂ ಬಂದೇ ಬರುತ್ತೆ. ಸೊ ಎಲ್ಲರೂ ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡಿ, ಅರ್ಧ ಬರ್ಧ ವಿಡಿಯೋ ಮಾತ್ರ ನೋಡಬೇಡಿ ಅಂತ ಹೇಳ್ತಾ, ಈಗ ನೋಡಿ ಒಂದು ಹದಕ್ಕೆ ಬಂತು ನೋಡಿದ್ರ, ನಾನು ಹೇಳಿಲ್ವಾ ಚಕ್ಕೆ ಥರ ಕುತ್ಕೊಬಿಡುತ್ತೆ ಒಂದೆರಡು ನಿಮಿಷ ಬಿಟ್ಟರು. ಅದಕ್ಕೋಸ್ಕರ ಹೀಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಮಾಡ್ತಾಯಿದ್ರೆ ಒಂದು ಹದವಾಗಿ ನಾವು ತಿನ್ನುವಂತಹ ಮಟ್ಟಿಗೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಈಸಿ ಮೊಟ್ಟೆ ಪಲ್ಯ ಇದು. ಈರುಳ್ಳಿ ಹಾಕಿ ಮಾಡಿರುವಂಥ ಮೊಟ್ಟೆ ಪಲ್ಯನೂ ನನ್ನ ಚಾನಲಲ್ಲಿದೆ, ನೀವು ಹೋಗಿ ಸರ್ಚ್ ಮಾಡಿ ನೋಡ್ಕೋಬೋದು. ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಏನೂ ಹಾಕದೆ ಸಿಂಪಲಾಗಿ ಐದೇ ನಿಮಿಷದಲ್ಲಿ ಮಾಡಿರುವಂತಹ ಮೊಟ್ಟೆ ಪಲ್ಯ. ಸೊ ಪ್ರತಿಯೊಬ್ಬರೂ ಸಹ ಟ್ರೈ ಮಾಡಿ, ನೀವು ಸಹ ಮನೇಲಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹಾಗೆ ಎಲ್ಲರೂ ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ. ಸೊ ನೋಡಿ ಫೈನಲಾಗಿ ಮೊಟ್ಟೆ ಪಲ್ಯ ರೆಡಿ. ಸೊ ಒಂದು ಕಡೆ chapatiನೂ ಸಹ ರೆಡಿ ಮಾಡಿದ್ದೀನಿ ನಾನು. ಈಗ ಮನೇಲಿ ಎಲ್ರಿಗೂ ಕೊಡ್ತಾಯಿದ್ದೀನಿ, ನೀವು ಸಹ ನೋಡ್ತಾ ಇದ್ದೀರಾ ಅಲ್ವಾ ವಿಡಿಯೋ. ಮನೇಲಿ ನೀವು ಸಹ ಇದು ಈ ರೀತಿ ಸಿಂಪಲ್ ಮೆಥಡನ್ನ ಟ್ರೈ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈಗ ಫೈನಲಾಗಿ ಫೈನಲ್ ಲುಕ್ಕು ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಹೇಗನ್ನಿಸ್ತು ಈ ಒಂದು ಸಿಂಪಲ್ ಆ್ಯಂಡ್ ಈಸಿ ಮೊಟ್ಟೆ ಪಲ್ಯ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಯಾರೇ ನನ್ನ ಚಾನಲ್ನ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಸೊ ನೋಡಿ ಹೇಗಿದೆ ಮೊಟ್ಟೆ ಪಲ್ಯ, ಸೂಪರ್ ಅಲ್ವಾ? ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ love you all, tata, take care, bye.